ಸಂವಿಧಾನ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇಂಪಾರ್ಟೆಂಟ್ ಆಗಿ ಏನ್ ಕೇಳ್ತಾರೆ ಅವನ್ನ ನೋಡೋಣ. ಫಸ್ಟ್ ಕ್ವಶನ್, ಮಂಡಲ್ ಆಯೋಗವನ್ನ ರಚಿಸಿದಾಗ ಈ ಕೆಳಗಿನವರಲ್ಲಿ ಯಾರು ಭಾರತದ ಪ್ರಧಾನಮಂತ್ರಿಯಾಗಿದ್ದರು? ನೋಡೋಣ, ಕಮೆಂಟ್ ಮಾಡಿ. ಎ ಬಿ ಸಿ ಡಿ ಅಂತ ಹಾಕ್ಬಿಡಿ. ಸೊ ಅಲ್ಲಿ ಏನಿದೆ ಆನ್ಸರ್ ಟೈಪ್ ಮಾಡಿ, ಅವಾಗ ನೋಡೋಣ. ಯಾರು ಮಂಡಲ್ ಆಯೋಗ ರಚನೆ ಮಾಡಿದಾಗ ಅಲ್ಲಿ ಪ್ರಧಾನಮಂತ್ರಿ ಆಗಿದ್ದಂಥವ್ರು ಯಾರು? ಯಾರು ಆನ್ಸರ್ ಮಾಡ್ತೀರಿ? ನಿಮ್ ಹೆಸರನ್ನ ಹೇಳೋಣ, ಅವಾಗ ನಿಮ್ಗೂ ಖುಷಿ ಆಗುತ್ತೆ. ದಯಮಾಡಿ ಎ ಬಿ ಸಿ ಡಿ ಅಂತ ಹಾಕ್ಬೇಡಿ, ಗೊತ್ತಾಗಲ್ಲ ಅದು ಯಾವ ಕ್ವಶನ್ಗೆ ಯಾವ್ದು ಎ ಬಿ ಸಿ ಡಿ ಅಂತ ಹಾಕ್ತಿದ್ದೀರಾ ಅಂತ. ಅಲ್ಲಿ ಇರೋದನ್ನ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೂ ಪರವಾಗಿಲ್ಲ, ಟೈಪ್ ಮಾಡಿ, ಗೊತ್ತಾಗತ್ತೆ. ಯಾರು ಮಂಡಲ್ ಆಯೋಗ ರಚನೆ ಮಾಡಿದಂತ ಸಂದರ್ಭದಲ್ಲಿ ಭಾರತದ ಪಿ ಎಂ? ಹ್ಮ್ ಹ್ಮ್ ಕಾವ್ಯ ಅನ್ನೋ ತಪ್ಪಾಗ್ತಿದ್ದೀರಾ ಕಣ್ರಿ. ಬೇರೆ ಇನ್ಯಾರು? ಯಾಕೆ ಓದಿಲ್ವಾ ಆನ್ಸರ್ ಮಾಡೋದಕ್ಕೆ? ಎಸ್, ನಮ್ಮ ಸಿಂಧು ಅವರು ಮೊರಾರ್ಜಿ ದೇಸಾಯಿ ಅಂತ ಹಾಕ್ತಿದ್ದಾರೆ. Very good. Cricket lovers ಅವರು ಬಿ ಅಂತ ಹಾಕ್ತಿದ್ದಾರೆ. ನೆಕ್ಸ್ಟ್ ಟೈಮ್ ಇಂದ ಅದು ಆಪ್ಷನ್ ಟೈಪ್ ಮಾಡ್ರಿ, ಯಾವ್ದು ಬಿ ಯಾವ್ದಕ್ಕೆ ಎ ಹಾಕ್ತೀರಾ ಗೊತ್ತಾಗಲ್ಲ. ಸೊ ಸಿಂಧು ಅವರು ರೈಟ್ ಆನ್ಸರ್ ಕೊಟ್ಟಿದ್ದಾರೆ, Morarji Desai, very important. So ಈ ಮಂಡಲ್ ಆಯೋಗ ಇದು ರಚನೆ ಆದಂತ ಸಂದರ್ಭದಲ್ಲಿ ರಿಸರ್ವೇಶನ್ ಸಂಬಂಧಪಟ್ಟಂಗೆ ಮಂಡಲ್ ಆಯೋಗ ರಚನೆ ಮಾಡಿದ್ದು ಒಂದು ಮೀಸಲಾತಿಗೆ ಸಂಬಂಧಪಟ್ಟಂಗೆ ಸಾವಿರದ ಒಂಬೈನೂರ ಎಪ್ಪತ್ತ್ ಒಂಬತ್ತರಲ್ಲಿ ರಚನೆ ಆಗುತ್ತೆ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ವರದಿನ ಕೊಡುತ್ತೆ. ನೋಡೋಣ, ಕಮೆಂಟ್ ಮಾಡಿ, ಯಾರು ಈ ಮಂಡಲ್ ಆಯೋಗ ಶಿಫಾರಸ್ ಮಾಡಿತ್ತಲ್ಲ ಅದನ್ನ ಜಾರಿಗೆ ತಂದಂತ ಪ್ರಧಾನಿ ಯಾರು? ಆ ರಿಸರ್ವೇಶನ್ ಪಾಲಿಸಿ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರಲ್ಲ ಅದ್ ಯಾರು? ಯಾರು ಕಮೆಂಟ್ ಮಾಡ್ತೀರಿ? ಸೊ ಇವ್ರೇನೋ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರಿಪೋರ್ಟ್ ಕೊಟ್ರು. ಸೊ ಅದನ್ನ ಜಾರಿಗೆ ತಂದಿದ್ದು ಯಾರು? ನೋಡೋಣ, ನಿಮ್ಮ ಆನ್ಸರ್ಸ್ ನೋಡ್ತೀನಿ. ಸೊ ನೀವು ಓದಿದಿರಾ ಇಲ್ವಾ ಅಂತ ಗೊತ್ತಾಗತ್ತ. ಹ್ಮ್ ಓದಿಲ್ಲ, ಓದ್ಬೇಕಿನ್ನು. ಮಂಡಲ ಆಯೋಗ ಮೊರಾರ್ಜಿ ದೇಸಾಯಿ ಟೈಮಲ್ಲಿ ರಚನೆ ಆಯ್ತು. ಆ ವರದಿನ ಜಾರಿಗೆ ಬಂದಿದ್ದು ಯಾರು ಜಾರಿಗೆ ತಂದಿದ್ದು? ಹ್ಮ್ ವಿ ಪಿ ಸಿಂಗ್ ಇವರು ಅದನ್ನ ಜಾರಿಗೆ ತಂದಿದ್ದು. ಸೊ ವಿ ಪಿ ಸಿಂಗ್ ಅವರು ಈ ವರದಿನ ಶಿಫಾರಸ್ ಮಾಡಿ ಸೊ ಒ ಬಿ ಸಿ ಅವ್ರಿಗೆ ಇಪ್ಪತ್ತೇಳು ಪರ್ಸೆಂಟ್ ಅಂತ ಅಂದ್ಬಿಟ್ಟು ರಿಸರ್ವೇಶನ್ ಕೊಡ್ತಾರೆ. ಅದೆಲ್ಲ ಗೊತ್ತಿದೆ ನಿಮ್ಗದು, ಸ್ವಲ್ಪ ಡೀಟೇಲ್ಡ್ ಆಗಿ ಹಿಂಗ್ ತಿಳ್ಕೊಳ್ಳಿ, ಆಯ್ತಾ? ನೆಕ್ಸ್ಟ್ ಎರಡನೇ ಕ್ವಶನ್ ಇದು. ಈ ಕೆಳಗಿನವರಲ್ಲಿ ಯಾರಿಗೆ ಉಳಿದ ವಿಷಯಗಳ ಮೇಲೆ ಶಾಸನ ರಚಿಸುವ ಹಕ್ಕನ್ನ ನೀಡಲಾಗಿದೆ?
ಯಾರಿಗೆ ಕೊಟ್ಟಿದ್ದಾರೆ? ಉಳಿಕೆ ವಿಷಯಗಳ ಮೇಲೆ ಶಾಸನ ರಚಿಸುವಂಥದ್ದು ಕೇಂದ್ರ ಪಟ್ಟಿ ಒಂದು, ರಾಜ್ಯ ಪಟ್ಟಿ ಒಂದು, ಸಮವರ್ತಿ ಪಟ್ಟಿ ಒಂದು, ಈ ತರ ಮೂರು ಪಟ್ಟಿಗಳಿದೆ ಅಲ್ವಾ? ಸೊ ಅಕಸ್ಮಾತ್ ಈ ಮೂರೂ ಪಟ್ಟಿಯಲ್ಲಿರೋದು ಬಿಟ್ಟೋಗಿ ಇನ್ನು ಯಾವ್ದಾದ್ರು ಇದ್ರೆ ಅವುಗಳ ಮೇಲೆ ಶಾಸನ ಮಾಡೋ ಅಂತ ಅಧಿಕಾರ ಯಾರಿಗಿದೆ ಅಂತ ಕ್ವಶನ್ ಇದು. ಯಾರು ಆನ್ಸರ್ ಮಾಡ್ತೀರಿ? ಸೊ ಬಹಳ ಸಿಂಪಲ್ ಕ್ವಶನ್ ಇದು. ಇದೆಲ್ಲ ವೆಬ್ಸೈಟ್ ಇಂದ ತೆಗೆದುಹಾಕಿರುವಂತ ಕ್ವಶನ್ಸ್ಗಳು, ಆಯ್ತಾ? ಸಾಮಾನ್ಯವಾಗಿ ರಿಪೀಟ್ ಆಗ್ತವೆ. ಹ್ಮ್ ಹ್ಮ್ ಯಾರ್ರೀ ಇನ್ನು ಹಳೇ ಇದನ್ನೇ ಟೈಪ್ ಮಾಡ್ಕೊಂಡು ಕೂತಿದ್ದೀರಾ? ಉಳಿಕೆ ವಿಷಯಗಳ ಮೇಲೆ ಯಾರಿಗ ಅಧಿಕಾರ ಇದೆ? ಹ್ಮ್ ಹ್ಮ್ ನೋ, ಯಾರು ಕೂಡ ರೈಟ್ ಆನ್ಸರ್ ಹಾಕಿಲ್ಲ. ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಕೇಂದ್ರ ಸರ್ಕಾರ. ಸೊ ಕೇಂದ್ರ ಸರ್ಕಾರದವರು ಈ ಉಳಿಕೆ ವಿಷಯಗಳ ಮೇಲೆ ಕೇಂದ್ರ, ರಾಜ್ಯ, ಸಮವರ್ತಿ ಈ ಮೂರೂ ಪಟ್ಟಿಗಳನ್ನ ಬಿಟ್ಟು ಯಾವ್ದಾದ್ರೂ ಉಳಿಕೆ ವಿಷಯಗಳಿದ್ರೆ ಅದರ ಮೇಲೆ ಅಧಿಕಾರ ಅಥವಾ ಶಾಸನ ರಚಿಸುವಂತ ಅಧಿಕಾರ ನಮ್ಮ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ. ಸೊ ತಮಿಳುನಾಡು ವಿಧಾನ ಪರಿಷತ್ತನ್ನ ಯಾವ ವರ್ಷದಲ್ಲಿ ರದ್ದುಗೊಳಿಸಲಾಯಿತು? ಯಾವಾಗ ತಮಿಳುನಾಡು ವಿಧಾನ ಪರಿಷತ್ತನ್ನ ರದ್ದುಗೊಳಿಸಿದ್ರು? ಹಾಗೆ ಹಂಗೆ ಕಮೆಂಟ್ ಮಾಡಿ. ತಮಿಳ್ ಅಂದ್ರೆ ಯಾವುದೇ ಒಂದು ವಿಧಾನ ಪರಿಷತ್ತನ್ನ ರದ್ದು ಮಾಡಬೇಕು ಅಂತಂದ್ರೆ ಏನ್ ಪ್ರೊಸೀಜರ್ ಸಿಂಪಲ್ ಆಗಿ ಟೈಪ್ ಮಾಡಿ. ಸೊ ವಾಟ್ಸಪ್ ಅಲ್ಲಿ ಏನೇನೋ ಟೈಪ್ ಮಾಡ್ತೀರಾ, ಅಟ್ಲೀಸ್ಟ್ ಆನ್ಸರ್ ಟೈಪ್ ಮಾಡಿ. ಯಾರು ತಿಳ್ಕೊಂಡಿದ್ದೀರಾ ವಿಧಾನ ಪರಿಷತ್ತನ್ನ ರದ್ದು ಮಾಡಬೇಕು ಅಂತಂದ್ರೆ ಏನು ಪ್ರೊಸೀಜರ್ ಒನ್ ಲೈನ್ ಅಲ್ಲಿ ಹೇಳಿ. ಹಾಗೆ ತಮಿಳುನಾಡು ವಿಧಾನ ಪರಿಷತ್ ಯಾವ ವರ್ಷದಲ್ಲಿ ರದ್ದಾಯ್ತು ನಾನೇ ಹೇಳ್ಬಿಡ್ತೀನಿ, ಯಾರು ಆನ್ಸರ್ ಮಾಡ್ತಾ ಇಲ್ಲ. ನೈನ್ಟೀನ್ ಏಯ್ಟಿ ಸಿಕ್ಸ್, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತಮಿಳುನಾಡು ವಿಧಾನ ಪರಿಷತ್ ರದ್ದಾಯ್ತು. ಸೊ ಏನ್ ಪ್ರೊಸೀಜರ್ ನೀವೆಲ್ಲ ಹೇಳಲ್ಲ, ನಾನೇ ಹೇಳ್ಬಿಡ್ತೀನಿ. ಈ ವಿಧಾನಸಭೆಯಲ್ಲಿರುತ್ತಲ್ಲ, ವಿಧಾನಸಭೆ ಅಲ್ಲಿ ವಿಶೇಷ ಬಹುಮತದೊಂದಿಗೆ, ಅಲ್ಲಿ ವಿಶೇಷ ಬಹುಮತ ಸ್ಪೆಷಲ್ ಮೆಜಾರಿಟಿಯೊಂದಿಗೆ ಪಾಸ್ ಮಾಡಿ ವಿಧಾನ ಪರಿಷತ್ತನ್ನ ನಮಗೆ ಅವಶ್ಯಕತೆ ಇಲ್ಲ, ವಿಧಾನಸಭೆನೇ ಸಾಕು, ನಮಗೆ ವಿಧಾನ ಪರಿಷತ್ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ಆ ವಿಧಾನಸಭೆ ಡಿಸೈಡ್ ಮಾಡಿಕೊಂಡು ಪ್ಲಾನ್ ಮಾಡಬಹುದು, ಆಯ್ತಾ? ತಿಳ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ಸೊ ಈಗ ಎಷ್ಟು ರಾಜ್ಯಗಳಲ್ಲಿದೆ ವಿಧಾನ ಪರಿಷತ್ ಅದೆಲ್ಲ ತಿಳ್ಕೊಬೇಕಾಗ್ತದೆ. ಇದೆಲ್ಲ Constitution ಕ್ಲಾಸ್ ಅಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ, ನಮ್ಮ ಆಪ್ ಅಲ್ಲಿ ಅವೈಲೇಬಲ್ ಇದೆ, ಸೊ ಯೂಟಿಲೈಸ್ ಮಾಡ್ಕೊಳ್ಳಿ. ರಾಜ್ಯವನ್ನ ವಿಭಜಿಸುವ ಮಸೂದೆಯನ್ನ ರಾಜ್ಯ ವಿಧಾನಸಭೆ ತಿರಸ್ಕರಿಸಿದರೆ ಏನು ಅನುಸರಿಸುತ್ತದೆ? ಅಂದ್ರೆ ರಾಜ್ಯ ವಿಭಜನೆ, ಈಗ ಯಾವುದೋ ಒಂದು ರಾಜ್ಯ ಅದನ್ನ ವಿಭಜನೆ ಮಾಡಬೇಕು ಅಂತ ಅಂದ್ಬಿಟ್ಟು ಸೆಂಟ್ರಲ್ ಅಲ್ಲಿ ಡಿಸೈಡ್ ಮಾಡ್ತಾರೆ. ಸೊ ಬಟ್ ಆ ರಾಜ್ಯ ಏನ್ ಮಾಡ್ತಾರೆ, ತಿರಸ್ಕರಿಸ್ಬಿಡುತ್ತೆ ಆ ಬಿಲ್ಲನ್ನ. ಅವಾಗ ಏನಾಗುತ್ತೆ? ಕೊಟ್ಟಿರೋ ಆಪ್ಷನ್ ನೋಡಿ ಹೇಳಿ, ನೀವೆಲ್ಲ ಹೇಳೋದ್ ಮುಂಚೆ ನಾನೇ ಹೇಳ್ತೀನಿ. ರೈಟ್ ಆನ್ಸರ್ ಬಂದ್ಬಿಟ್ಟು ಸಂಸತ್ತು ರಾಜ್ಯ ವಿಭಜನೆಯೊಂದಿಗೆ ಮುಂದುವರಿಯಬಹುದು. Very very important. ನೀವು ಯಾವುದೋ ಒಂದು ರಾಜ್ಯನ ಕೇಂದ್ರ ಸರ್ಕಾರ ಏನಾದ್ರು ಅಂದ್ರೆ ಸಂಸತ್ತು ನಿರ್ಧಾರ ಮಾಡ್ತು ಡಿವೈಡ್ ಮಾಡ್ಬೇಕು ಅಂದ್ರೆ ಆರಾಮಾಗಿ ಡಿವೈಡ್ ಮಾಡ್ಬೋದು. ಆ ರಾಜ್ಯ ಎಸ್ ಅನ್ಲಿ ನೋ ಅನ್ಲಿ ಅವ್ರಿಗೆ ಮ್ಯಾಟ್ರೇ ಅಲ್ಲ. ಅಂದ್ರೆ ಇಲ್ಲಿ ಕಂಪ್ಲೀಟ್ ಸುಪ್ರೀಂ ಪವರ್ ಯಾರಿಗಿದೆ? ಸಂಸತ್ತಿಗೆ. Very very important. Andhra Telangana ಆಯ್ತಲ್ಲ, ಸೇಮ್ ಇದೇ ಕಾನ್ಸೆಪ್ಟ್. ಆ ಬಿಲ್ಲು ನಿಮ್ಮ ರಾಜ್ಯನ ಡಿವೈಡ್ ಮಾಡ್ತೀವಿ ಅಂತ ಬಂದಾಗ ಕೋಲಾಹಲ ಆಗ್ಬಿಟ್ಟಿತ್ತು ವಿಧಾನಸಭೆಯಲ್ಲಿ. ಫುಲ್ಲು ಈ ಪೆಪ್ಪರ್ ಸ್ಪ್ರೇ ಅದು ಇದು ಎಲ್ಲ ಹಾಕಿ ಮೆಣಸಿನ ಪುಡಿ ಹಾಕಿ ಎರಚಾಡ್ಬಿಟ್ಟಿದ್ರು, ವಿರೋಧ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಬಟ್ ಆದ್ರೂ ಕೂಡ ಕೇಂದ್ರ ಸರ್ಕಾರ ಏನ್ ಮಾಡಿದ್ರು ಅಂದ್ರೆ ಸಂಸತ್ತು ಡಿವೈಡ್ ಮಾಡ್ತು. ಭಾರತವನ್ನ ಅರೆ ಫೆಡರಲ್ ರಾಜ್ಯ ಅಂತ ವಿವರಿಸ್ ಅಂದ್ರೆ ವಿವರಣೆ ಮಾಡಿರೋದು ಯಾರು? ಅರೆ ಫೆಡರಲ್ ರಾಜ್ಯ ಅಥವಾ ಅರೆ ಫೆಡರಲ್ ಒಕ್ಕೂಟ ಅಂತ ವಿವರಣೆ ಮಾಡಿರೋದು ಯಾರು? ಅರೆ ಫೆಡರಲ್ ಒಕ್ಕೂಟ. ಸೊ ಇದು ನಮ್ಮ ಕೆ ಸಿ ವೀರ್ ಅಥವಾ ಕೆ ಸಿ ವಿಯರ್ ಅಂತಾನು ಕೆಲವು ಬುಕ್ ಅಲ್ಲಿ ಕೊಟ್ಟಿರ್ತಾರೆ. ಕೆ ಸಿ ವೀರ್ ಭಾರತವನ್ನ ಅರೆ ಫೆಡರಲ್ ಒಕ್ಕೂಟ ಅಂತ ಕರ್ತಿದ್ದಾರೆ. ಸೊ ಫೆಡರಲ್ ಅಂತಂದ್ರೆ ಫೆಡರಲ್ ಅಂತಂದ್ರೆ ಈ ಕೇಂದ್ರ ಮತ್ತೆ ರಾಜ್ಯ ಎರಡೂ ಕೂಡ ಅಧಿಕಾರನ ಸಮನಾಗಿ ಹಂಚ್ಕೊಂಡ್ರು ಅಂತ. ಅಧಿಕಾರಗಳನ್ನ ಇಬ್ರು ಎಂಜಾಯ್ ಮಾಡೋದು, ಕೇಂದ್ರ ಸರ್ಕಾರದವರು ಎಂಜಾಯ್ ಮಾಡೋದು, ಸೊ ರಾಜ್ಯ ಸರ್ಕಾರದವರು ಎಂಜಾಯ್ ಮಾಡೋದು. ಸೊ ಇದನ್ನ ಫೆಡರಲ್ ಅಂತ ಕರಿತೀವಿ. ಅರೆ ಫೆಡರಲ್ ಅಂತಂದ್ರೆ ಒಂದೊಂದ್ಸರಿ ಕೇಂದ್ರ ಸಿಕ್ಕಾಪಟ್ಟೆ ಡಾಮಿನೆಂಟ್ ಆಗ್ಬಿಡುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೇಳದ್ನಲ್ಲ, ಒಂದು ರಾಜ್ಯ ವಿಭಜನೆ ಮಾಡೋ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಫುಲ್ ಡಾಮಿನೆಂಟ್ ಆಗುತ್ತೆ. ಆಮೇಲೆ ಉಳಿಕೆ ವಿಚಾರಗಳು ಅವಾಗ್ಲೇ ಹೇಳಿದ್ನಲ್ಲ, ಮೂರು ಪಟ್ಟಿಗಳನ್ನ ಬಿಟ್ಟು ಬೇರೆ ಯಾವ್ದಾದ್ರು ವಿಚಾರಗಳಿದ್ರೆ ಅದ್ರ ಮೇಲೆ ಅಧಿಕಾರ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಮೇಲೆ ಇರುತ್ತೆ. ಆಮೇಲೆ ಕೆಲವು ಸಂದರ್ಭಗಳಲ್ಲಿ ಕೇಂದ್ರ ಡಾಮಿನೆಂಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನ ಅರೆ ಫೆಡರಲ್ ಒಕ್ಕೂಟ ಅಂತ ನಮ್ಮ ಭಾರತದ ಸಿಸ್ಟಮ್ ನ ಕರೀತಾರೆ. ಈ ತರ ಹೇಳಿದರು ಕೆ ಸಿ ವಿಯರ್. ಭಾರತೀಯ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದ ಅನುಚ್ಛೇದಗಳು ಯಾವ್ಯಾವು? ಆರ್ಟಿಕಲ್ಸ್, ಫಂಡಮೆಂಟಲ್ ರೈಟ್ಸ್ ಸಂಬಂಧಪಟ್ಟಂಗೆ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಬಿ ಆರ್ಟಿಕಲ್ ಟ್ವೆಲ್ ಇಂದ ತರ್ಟಿ ಫೈವ್. ಸೊ ಆರ್ಟಿಕಲ್ ಹನ್ನೆರಡರಿಂದ ಮೂವತ್ತೈದರವರೆಗೂ ಬಂದು ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದೆ. ಯಾವ ಭಾಗದಲ್ಲಿ ಬರುತ್ತದೆ? ಭಾಗ ಮೂರರಲ್ಲಿ ಬರುತ್ತೆ. Very very important. So ತಿಳ್ಕೊಳ್ಳಿ, ಆರ್ಟಿಕಲ್ಸ್ ಬಹಳ ಇಂಪಾರ್ಟೆಂಟ್ Constitution ಅಲ್ಲಿ. ಎಲ್ಲ ಮೈಂಡಲ್ಲಿ ಹಂಗೆ ಬರ್ತಾ ಇರ್ಬೇಕು, ಓಕೆನಾ? ಈ ಕೆಳಗಿನವುಗಳಲ್ಲಿ ಯಾವುದು ವೈಯಕ್ತಿಕ ಸ್ವಾತಂತ್ರ್ಯವನ್ನ ಖಾತರಿಪಡಿಸುತ್ತದೆ?
ಸೊ ವೈಯಕ್ತಿಕ ಸ್ವಾತಂತ್ರ್ಯವನ್ನ ಖಾತ್ರಿಪಡಿಸೋದು ಡೆಫಿನೆಟ್ಲಿ ನಮ್ಮ ಹೆಬಿಯಸ್ ಕಾರ್ಪಸ್. ಹೆಬಿಯಸ್ ಕಾರ್ಪಸ್ ಪ್ರತಿಯೊಂದು ಇಲ್ಲಿ ಏನು ಕೊಟ್ಟಿದೀವಲ್ಲ, ಪ್ರಾಹಿಬಿಷನ್, ಮ್ಯಾಂಡಮಸ್, ಕೋವಾರಂಟೋ, ರಿಟ್ಗಳು, ಇವನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸಾಕಷ್ಟು ವಿಡಿಯೋಗಳಲ್ಲಿ, ಪದೇ ಪದೇ ಅದನ್ನೇ ಹೇಳೋದು ಬೇಡ. ಸೊ ವೈಯಕ್ತಿಕ ಸ್ವಾತಂತ್ರ್ಯವನ್ನ ಖಾತ್ರಿಪಡಿಸುವಂಥದ್ದು ಹೆಬಿಯಸ್ ಕಾರ್ಪಸ್. ಏನಂದ್ರೆ ಗೊತ್ತಿದೆ ನಿಮ್ಗೆ, ಯಾವುದೇ ಒಬ್ಬ ವ್ಯಕ್ತಿನ ಇಲ್ಲಿಗಲ್ ಆಗಿ ಅರೆಸ್ಟ್ ಮಾಡಿ ಇಟ್ಕೊಂಡಿದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕು. ಅದೆಲ್ಲ ಗೊತ್ತಿದೆ, ಸಾಕಷ್ಟು ಸಲ ಹೇಳಿದ್ದೀನಿ. ಸೊ ಇದು ವೈಯಕ್ತಿಕ ಸ್ವಾತಂತ್ರ್ಯ, ಒಬ್ಬ ವ್ಯಕ್ತಿ ಸ್ವಾತಂತ್ರ್ಯನ ಸುಮ್ನೆ ಇಲ್ಲ ಅಂದ್ರೆ ಹೆಂಗೆಂಗೋ ಕರ್ಕೊಂಡೋಗಿ ಎಲ್ಲೆಲ್ಲೋ ಕೂರಿಸ್ಬಿಡ್ಬೋದಾಗಿತ್ತು. ಎಲ್ಲದಕ್ಕೂ ಒಂದು ಪ್ರೊಸೀಜರ್ ಇದೆ, ಪ್ರತಿಯೊಬ್ಬ ವ್ಯಕ್ತಿಗೂ ಸ್ವಾತಂತ್ರ್ಯ ಇದೆ, ಅದನ್ನ ಖಾತ್ರಿಪಡಿಸೋದು ಹೇಬಿಯಸ್ ಕಾರ್ಪಸ್. ಯಾವ ದಿನಾಂಕದಿಂದ ಭಾರತ ರಾಷ್ಟ್ರಪತಿಗಳು ಐದು ವರ್ಷಗಳ ಅವಧಿಗೆ ಅಧಿಕಾರವನ್ನ ಹೊಂದಿರುತ್ತಾರೆ? ಐದು ವರ್ಷದ ಅವಧಿಗೆ ಎಲ್ಲಿಂದ ಅಧಿಕಾರಾವಧಿ ಸೊ ಕೇಳೋ ಸಾಧ್ಯತೆ ಇದೆ. ಸೊ ಇದಕ್ಕೇನಪ್ಪಾ ಅಂದ್ರೆ ತನ್ನ ಕಚೇರಿಯನ್ನ ಪ್ರವೇಶಿಸುವ ದಿನಾಂಕದಿಂದ. ಸೊ ಆಯ್ಕೆ ಆಗ್ಬಿಡ್ತಾರೆ ಅಂತ ಇಟ್ಕೊಳ್ಳಿ ಇವತ್ತು. ಸೊ ಆಯ್ಕೆ ಇವತ್ತಾದ್ರೂ ಅಂದ್ರೆ ಇವತ್ತಿಂದ ಲೆಕ್ಕ ಬರಲ್ಲ, ಅವರು ಅಫಿಷಿಯಲ್ ಆಗಿ ರಾಷ್ಟ್ರಪತಿಯಾಗಿ ಮೊದಲನೇ ದಿನ ಡ್ಯೂಟಿಗೆ ಹೋಗ್ತಾರಲ್ಲ ಅಧಿಕಾರಕ್ಕೆ, ಅವತ್ತಿಂದ ಐದು ವರ್ಷ ತನ್ನ ಕಚೇರಿಯನ್ನ ಪ್ರವೇಶಿಸುವ ದಿನಾಂಕದಿಂದ ಐದು ವರ್ಷ ಇರುತ್ತೆ. ಯಾವ ತಿದ್ದುಪಡಿ ಕಾಯ್ದೆ ಕಾಯ್ದೆಗಳು ಮಂತ್ರಿಮಂಡಲದ ಸಲಹೆಯನ್ನ ರಾಷ್ಟ್ರಪತಿಗಳಿಗೆ ಬದ್ಧವಾಗುವಂತೆ ಮಾಡಿವೆ? ಸೊ ನಮ್ಮ ರಾಷ್ಟ್ರಪತಿಗಳು ಮಂತ್ರಿಮಂಡಲದ ಸಲಹೆಯ ಮೇರೆಗೆ ಕೆಲಸ ಮಾಡಲೇಬೇಕು. ರಾಷ್ಟ್ರಪತಿ ನೀವು ಉನ್ನತ ಸ್ಥಾನದಲ್ಲೇ ಇರ್ಬೋದು, ಬಟ್ ಮಂತ್ರಿಮಂಡಲದ ಸಲಹೆಯ ಮೇರೆಗೆ ನೀವು ಕೆಲಸ ಮಾಡಬೇಕು ಅಂತ ಖಾತ್ರಿಪಡಿಸಿರುವಂತದ್ದು ನಲವತ್ತೆರಡು ಮತ್ತೆ ನಲವತ್ತ ನಾಲ್ಕನೇ ತಿದ್ದುಪಡಿಯಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಸೊ ಮೇನ್ ಆಗಿ ನಲವತ್ತೆರಡು ಮತ್ತೆ ನಲವತ್ನಾಲ್ಕನೇ ತಿದ್ದುಪಡಿ ವೆರಿ ವೆರಿ ಇಂಪಾರ್ಟೆಂಟ್. ಈ ಎರಡೂ ತಿದ್ದುಪಡಿಗಳನ್ನ ನೀವು ಓದ್ಲೇಬೇಕು, ಅದನ್ನ ಡೀಟೇಲ್ ಆಗಿ ತಿಳ್ಕೊಳ್ಳಿ, ಆಯ್ತಾ? Very very important constitutional amendments ಇವೆರಡು ಕೂಡ. ಯಾವ ಸಾಂವಿಧಾನಿಕ ತಿದ್ದುಪಡಿಯು ಅಸ್ತಿತ್ವದಲ್ಲಿರುವ ರಾಜ್ಯಗಳನ್ನ ನಾಲ್ಕು ವರ್ಗಗಳಾಗಿ ವಿಂಗಡಿಸುವುದನ್ನ ರದ್ದುಪಡಿಸಿತು? ಯಾವ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್? ಸೊ ಈ ನಾಲ್ಕು ವರ್ಗಗಳಾಗಿ ಅಂದ್ರೆ ಎ ಬಿ ಸಿ ಡಿ ಅಂತ ಎಲ್ಲ ಮಾಡಿದ್ರು, ಅವಾಗೆಲ್ಲ A B C D states ಅಂತ. ಸೊ ಯೂನಿಯನ್ ಟೆರಿಟರೀಸ್ ಇವಕ್ಕೆಲ್ಲ ಎ ವರ್ಗ, ಬಿ ವರ್ಗ, ಸಿ ವರ್ಗ, ಡಿ ವರ್ಗ ಅಂತ ತರ ನಾಲ್ಕು ಇದನ್ನ ಮಾಡಬೇಕು, ಹಾಗೆ ಹೀಗೆ ಅಂತೆಲ್ಲ ಪ್ರಪೋಸಲ್ ಇತ್ತು. ಸೊ ಅದನ್ನೆಲ್ಲ ರದ್ದು ಮಾಡಿದ್ದು ನಮ್ಮ ಏಳನೇ ತಿದ್ದುಪಡಿ, ಸಂವಿಧಾನದ ಏಳನೇ ತಿದ್ದುಪಡಿ. ಈ ಎ ಬಿ ಸಿ ಡಿ ಅಂತ ಮಾಡೋ ಸಿಸ್ಟಮ್ನ ರದ್ದು ಮಾಡಿದ್ದು, ವೆರಿ ವೆರಿ ಇಂಪಾರ್ಟೆಂಟ್. ಆಮೇಲೆ ಸೊ ರಾಜ್ಯ ಯಾವ್ಯಾವ ಆಧಾರದ ಮೇಲೆ ರಾಜ್ಯಗಳು ರಚನೆ ಆಯಿತು, ಇದೆಲ್ಲ ಡಿಟೇಲ್ಡ್ ಆಗಿ ನಮ್ಮ Constitution ಥಿಯರಿ ಕ್ಲಾಸ್ ಅಲ್ಲಿ ಹೇಳಿದೀನಿ. ನಮ್ಮ ಆಪ್ ಅಲ್ಲಿ ಅವೈಲೇಬಲ್ ಇದೆ, ಸೊ ಯೂಟಿಲೈಸ್ ಮಾಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ಸೊ ಇಷ್ಟು ಕೂಡ ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ಸ್. ಇನ್ನೂ ಕೂಡ ಜಾಸ್ತಿ ಆಡ್ ಮಾಡ್ತಾ ಹೋಗ್ತೀನಿ. ಸೊ ಏನೇ ನಿಮ್ಗೆ ಯಾವುದೇ ಥಿಯರಿ ಕ್ಲಾಸ್ ಎಲ್ಲ ಡೀಟೇಲ್ಡ್ ಆಗಿ ಬೇಕು ಅಂದ್ರೆ ನಮ್ಮ ಆಪ್ ಅಲ್ಲಿ ಅವೈಲೇಬಲ್ ಇದೆ. ಮಿಸ್ ಮಾಡದೆ ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಳ್ಳಿ ನಮ್ಮ ಆಪ್ ನ, ಆಯ್ತಾ? ಸೊ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ ವಾಟ್ಸಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ ತಕ್ಷಣನೇ ನಮ್ಮ ಎಲ್ಲ ಹಳೆ ವಿಡಿಯೋಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಸೊ ಮಿಸ್ ಮಾಡದೆ ಯುಟಿಲೈಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಓದಿ. Good night.